Hi, welcome back to Anu Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವೀಡಿಯೋ ಸ್ಟಾರ್ಟಿಂಗಲ್ಲೇ ಗೊತ್ತಾಗಿರುತ್ತೆ. ವಿಡಿಯೋದಲ್ಲಿ ಎರಡು ರೆಸಿಪೀಸ್ ಇದೆ. ಒಂದು ಮಾವಿನಕಾಯಿ ಚಟ್ನಿ ಮತ್ತು egg doll. ಮಾವಿನಕಾಯಿ ಚಟ್ನಿಗೆ ಒಂದು ಮಾವಿನಕಾಯಿ ತೊಗೊಂಡಿದ್ದೀನಿ ನಾನು. ಇನ್ನು ಈ ಒಂದು ಮಾವಿನಕಾಯಿಗೆ ನಾನು ಒಂದು ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಸಾಸಿವೆ, ಎರಡು ಅರ್ಧ ಅರ್ಧ ಸ್ಪೂನ್ ಸಾಸಿವೆ ಜೀರಿಗೆ ತೊಗೊಂಡು ಅದನ್ನು ಸ್ವಲ್ಪ ಸ್ವಲ್ಪ ಕ್ಲೀನಾಗಿ ಹುರ್ಕೊಬೇಕು. ನೆಕ್ಸ್ಟ್ ಇದಾದಮೇಲೆ ಇದಕ್ಕೆ ಒಂದು ಎಂಟರಿಂದ ಹತ್ತು, ಖಾರ ಜಾಸ್ತಿ ಬೇಕಂದರೆ ಖಾರ ಹಾಕ್ಕೊಬೋದು. ನಾನು ಒಂದು ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕ್ಲೀನಾಗಿ ಇದನ್ನು ಹುರ್ಕೊಬೇಕು. ಇದಾದಮೇಲೆ ಇದಕ್ಕೊಂದು ಕಡ್ಡಿ ಕರಿಬೇವು ಹಾಕ್ಕೊಂಡು ಅದನ್ನು ಸ್ವಲ್ಪ ಹುರ್ಕೊಬೇಕು. ಇವೆರಡೂ ಹುರ್ಕೊತಾ ಇದ್ದಾಗ ಸ್ಮೆಲ್ ನೋಡಿದರೆ ಸಾಕು, ವಾವ್ ಅನ್ನಿಸ್ತಾ ಇರುತ್ತೆ. ಇನ್ನು ಇದೆರಡು ಹುರಿದಾದ್ಮೇಲೆ ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಇದ್ರ ಜೊತೆಗೆ ಒಂದು ಮಾವಿನಕಾಯಿ ತುರಿದಿಕ್ಕೊಂಡಿರ್ತೀನಲ್ಲ, ಅದನ್ನು ಇದ್ರ ಜೊತೆಲೇ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಫುಲ್ ಮಿಕ್ಸಿ ಮಾಡಿಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೊಬೇಕು. ಮಾವಿನಕಾಯಿ ಸೀಸನ್ ಇದ್ದಾಗಲೇ ಹಣ್ಣಲ್ಲಿ ಏನು ಮಾಡ್ಕೊಬೇಕು, ಕಾಯಿನಲ್ಲಿ ಏನು ಮಾಡ್ಕೊಬೇಕು ಎಲ್ಲ ಮಾಡ್ಕೊಂಡು ತಿಂದ್ಬಿಡಿ, ಚೆನ್ನಾಗಿರುತ್ತೆ. ಸೀಸನ್ ಇದ್ದಾಗ ಮಾಡ್ಕೊಂಡು ತಿನ್ನೋದ್ರಲ್ಲಿರೋ ಅಂಥ ಟೇಸ್ಟು ಬೇರೆ ಟೈಮಲ್ಲಿ ಸಿಗೋಲ್ಲ. ನೆಕ್ಸ್ಟ್ ಇದಾದಮೇಲೆ ನಾನು ಅದೇ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಚೆಚ್ಕೊಂಡಿರೋದು ಅದನ್ನ ಹಾಕಿ, ಅದಾದಮೇಲೆ ಒಂದು ಕಡ್ಡಿ ಕರಿಬೇವು, ಆವಾಗಲೇ ಒಂದು ಹಾಕಿದ್ದೆ, ಹಾಗಾಗಿ ಇವಾಗ ಒಂದು ಹಾಕ್ತಾಯಿದ್ದೀನಿ. ಒಂದು ಕಡ್ಡಿ ಕರಿಬೇವು ಹಾಕಿ ಸ್ವಲ್ಪ ಕ್ಲೀನಾಗಿ ಹುರ್ಕೊಬೇಕು. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ ನಾನು. ಅರಿಶಿನ ಹಾಕ್ಕೊಂಡು ನೆಕ್ಸ್ಟ್ ಅದಾದಮೇಲೆ ಮಿಕ್ಸಿ ಮಾಡಿಟ್ಕೊಂಡಿರ್ತೀವಲ್ಲ, ಕ್ಲೀನಾಗಿ ನುಣ್ಣಗೆ ಮಿಕ್ಸಿ ಮಾಡಿಟ್ಕೊಂಡ್ಬಿಟ್ಟು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸಿ ಮಾಡ್ಕೊಳ್ಳುವಾಗಲೇ ಬೇಕಾದರೆ ನೀರು ಹಾಕಿ ನೀಟಾಗಿ ನುಣ್ಣಗೆ ಮಾಡ್ಕೊಬೋದು. ನಾನು ಸ್ವಲ್ಪ ತರಿ ತರಿ ಇರಲಿ ಅಂತ ಹೇಳ್ಬಿಟ್ಟು ನಾನು ಹಂಗೆ ಡ್ರೈ ಹಂಗೆ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ನೆಕ್ಸ್ಟ್ ಅದಾದಮೇಲೆ ನಾನು ಆಮೇಲೆ ನೀರು ಹಾಕ್ಕೊತಾ ಇದ್ದೀನಿ. ನೀರೆಲ್ಲ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಇದು ಫುಲ್ಲು ನೀರು ಎಲ್ಲ ಅಂಶ ಎಲ್ಲ ಹೋಗೋ ತನಕ ಕ್ಲೀನಾಗಿ ಹುರ್ಕೊಂಡು ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅದಾದಮೇಲೆ ಬೆಲ್ಲ. ಬೆಲ್ಲ ಹಾಕಿದರೆ ಹುಳಿ ಜಾಸ್ತಿ ಅನಿಸಲ್ಲ, ಹಂಗಾಗಿ ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಕ್ಲೀನಾಗಿ ತಳೆ ಎಲ್ಲ ಬಿಟ್ಕೊಬೇಕು. ನಾವು ಏನು ನೀರು ಹಾಕಿರ್ತೀವಲ್ಲ ಸ್ವಲ್ಪ, ಅದೆಲ್ಲ ಹೋಗುತ್ತೆ. ಇಷ್ಟು ಮಾವಿನಕಾಯಿ ಚಟ್ನಿ ರೆಸಿಪಿ. ಸೊ ಏನಾದರೂ ವೆರೈಟಿ ತಿನ್ನಬೇಕು ಅಂತ ಅನಿಸಿರುತ್ತೆ, ಸಾಂಬಾರೆಲ್ಲ ಮಾಡೋಕ್ಕೆ ಟೈಮ್ ಇರಲ್ಲ, ಹಂಗಾಗಿ ಈ ಥರ ಸೀಸನಲ್ಲಿ ಸಿಕ್ಕಿರುತ್ತಲ್ಲ, ಆವಾಗ ಸೀಸನಲ್ಲಿದ್ದಾಗ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಅದಾದಮೇಲೆ ಸಂಡೇ ಇತ್ತಲ್ವ, ಹಂಗಾಗಿ ನಾವು ಮಕ್ಕಳನ್ನ ಸ್ವಲ್ಪ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪಾರ್ಕಲ್ಲಿ ಕರ್ಕೊಂಡೋಗಿ ಎಲ್ಲ ಆಟ ಆಡ್ಸ್ಕೊಂಬಂದ್ವಿ.
ಎಲ್ಲೂ ದೂರ ಹೋಗೋದು ಬೇಡ ಅಂತ ಅಂದ್ಕೊಂಡು ಮನೆ ಹತ್ರ ಚಿಕ್ಕ ಪುಟ್ಟ ಪಾರ್ಕ್ ಇರುತ್ತಲ್ಲ, ಅಲ್ಲೇ ಹೋಗಿ ಸ್ವಲ್ಪ ಆಟ ಆಡ್ಸ್ಕೊಂಬಂದ್ಬಿಡ್ತೀವಿ. ಅವ್ರ ಮೂಡು ಸ್ವಲ್ಪ ಚೇಂಜಸ್ ಆಗುತ್ತೆ. ಇನ್ನು ಸಂಡೇ ಇತ್ತಲ್ವ, ನನಗೂ ಸ್ವಲ್ಪ ಸ್ಪೆಷಲ್ ಇರಲಿ ಅವ್ರಿಗೂ ಸ್ಪೆಷಲ್ ಇರಲಿ ಅಂತ ಹೇಳ್ಬಿಟ್ಟು ವೆಜ್ ರೋಲು egg roll ಎರಡು ಥರನೂ ಮಾಡ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದಾದಮೇಲೆ ಗರಂ ಮಸಾಲ ಮತ್ತು ಪೆಪ್ಪರು ಮತ್ತು ಖಾರದ ಪುಡಿ. ಖಾರ ಜಾಸ್ತಿ ಬೇಕು ಅಂದರೆ ಪೆಪ್ಪರು ಮತ್ತು ಖಾರದ ಪುಡಿ ಜಾಸ್ತಿ ಹಾಕ್ಕೊಂಡ್ರೆ ಆಗೋಯ್ತು. ಅದಾದಮೇಲೆ ಇದಕ್ಕೆ ಸ್ವಲ್ಪ ಸಾಸ್ ಹಾಕ್ಕೊಂಡು ನಾನು ಇದರಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಬೇಡ ಅಂತಂದರೆ ಲಾಸ್ಟಲ್ಲಿ ರೋಲ್ ಮಾಡ್ಕೊಳ್ಳುವಾಗೂ ಹಾಕ್ಕೊಬೋದು. ನಾನು ಸ್ವಲ್ಪ ಇದರಲ್ಲಿದ್ದರೆ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಇದರಲ್ಲೇ ಹಾಕ್ಕೊತಾ ಇದ್ದೀನಿ. ಇನ್ನು ಸಂಡೇ ಬಂತು ಅಂದರೆ ಸಾಕು, ಆಲ್ಮೋಸ್ಟ್ ಆಲ್ ಎಲ್ಲರೂ ಸ್ವಲ್ಪ ಸ್ಪೆಷಲ್ ತಿನ್ನೋದು ಜಾಸ್ತಿ. ನಾವು ಸ್ಪೆಷಲ್ ತಿನ್ನಲ್ವಲ್ಲ, ಹಂಗಾಗಿ ಮೊಟ್ಟೆ ಜಾಸ್ತಿ ತಿಂತಾ ಇರ್ತಾರೆ ನಮ್ಮ ಮನೇಲೆಲ್ಲ. ನಾನಂತೂ ಮೊಟ್ಟೆ ತಿನ್ನಲ್ಲ, ಹಂಗಾಗಿ ಅವ್ರಿಗೆ ಎಗ್ ರೋಲು ನನಗೆ ವೆಜ್ ರೋಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎರಡೂ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿದ್ದೆ. ಇನ್ನು ಮಕ್ಕಳು ಸ್ವಲ್ಪ ಮೊಟ್ಟೆ ತಿಂದರೆ ಪ್ರೋಟೀನೆಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಸಂಡೇ ಹೊತ್ತು ಜಾಸ್ತಿ ಮೊಟ್ಟೆದು ಮಾಡ್ತಾಯಿರ್ತೀವಿ. ರೋಲ್ಗೆಲ್ಲ ನಾನು ಜಾಸ್ತಿ ಮೈದಾ ಹಿಟ್ಟು ಈ ಥರದ್ದು ಯಾವುದು ಬಳಸಲ್ಲ, ಗೋಧಿ ಹಿಟ್ಟಲ್ಲೇ ಮಾಡ್ಕೊತಾ ಇರೋದು. ಇದು ಚಪಾತಿ ಥರ ಹರ್ಕೊಂಬಿಟ್ಟು ಇದನ್ನು ಕ್ಲೀನಾಗಿ ಒಂದೊಂದೇ ಲೇಯರ್ ಥರ ಉದ್ದುದ್ದು ಕಟ್ ಮಾಡ್ಕೊಂಡ್ಬಿಟ್ಟು ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಹಿಂಗೆ ಒಂದು ಕಡೆಯಿಂದ ಸುತ್ಕೊತ ಬರಬೇಕು. ಸುತ್ಕೊಂಡು ನೆಕ್ಸ್ಟ್ ಅದಾದಮೇಲೆ ಅದನ್ನು ರೋಲ್ ಮಾಡಿಕೊಂಡು ಅದನ್ನು ಚಪಾತಿ ಮಾಡ್ತೀವಲ್ಲ ಅದೇ ಥರ ರೌಂಡಿಗೆ ಮಾಡಿಕೊಂಡು ಚಪಾತಿ ಥರ ಹರ್ಕೊಳ್ಳೋದು. ಈ ಥರ ಬೇಕಂದರೆ ಈ ಥರ ಮಾಡ್ಕೊಬೋದು, ಇಲ್ಲ ಅಂದರೆ ನಾರ್ಮಲಾಗಿ ಚಪಾತಿ ಹೇಗೆ ಮಾಡ್ತೀವೋ ಅದೇ ಥರ ಮಾಡ್ಕೊಬೋದು. ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಲೇಯರ್ ಥರ ಬರುತ್ತೆ ಅಂತೇಳ್ಬಿಟ್ಟು ನಾನು ಆ ಥರ ಮಾಡಿಕೊಂಡೆ. ಇದಾದಮೇಲೆ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕಿ ಚಪಾತಿ ಮಾಡಿರ್ತೀವಲ್ಲ ಅದನ್ನ ಹಾಕಿ ಅದಾದಮೇಲೆ ಎರಡೂ ಕಡೆಗೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕ್ಲೀನಾಗಿ ಅದನ್ನು ಬೇಯಿಸ್ಕೊಬೇಕು. ಫಸ್ಟೇ ಮೊಟ್ಟೆ ಹಾಕಿದ್ಮೇಲೆ ಆಮೇಲೆ ಬೇಯಿಸ್ಕೊಳಕ್ಕಾಗಲ್ಲ, ಹಾಗಾಗಿ ಫಸ್ಟೇ ಇದನ್ನ ಸ್ವಲ್ಪ ಬೇಯಿಸ್ಕೊಂಬಿಟ್ಟು ಎರಡೂ ಕಡೆ ಕ್ಲೀನಾಗೆ ಬೆಂದಾದಮೇಲೆ ನೆಕ್ಸ್ಟ್ ಇದಕ್ಕೆ ಒಂದು ಮೊಟ್ಟೆ ಬೇಕಂತಂದರೆ ಎರಡು ಮೊಟ್ಟೆನಾದರೂ ಹಾಕ್ಕೊಬೋದು. ನನಗೆ ಈ ಮೊಟ್ಟೆನಲ್ಲಿ ಅಷ್ಟೊಂದು ಮಾಡೋ ಅಭ್ಯಾಸನೇ ಇಲ್ಲ, ಇವಾಗ ಇವಾಗ ಮಾಡಿಕೊಡ್ತಾಯಿದ್ದೀನಿ. ಮುಂಚೆ ಅವರೇ ಮಾಡ್ಕೊತಾಯಿದ್ರು, ಇವಾಗ ಮಕ್ಕಳು ಇದ್ದಾರಲ್ವ ಅವ್ರಿಗೆ ಮಾಡಿಕೊಡ್ಲೇಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಇವಾಗ ಮೊಟ್ಟೆದು ನಾನೇ ಮಾಡೋದು ಸ್ವಲ್ಪ ಸ್ವಲ್ಪ ಕಲ್ತ್ಕೊತಾ ಇದ್ದೀನಿ. ಮೊಟ್ಟೆ ಸ್ಮೆಲ್ ಅಂದರೆ ನನಗೆ ಅಷ್ಟು ಆಗೋದೇ ಇಲ್ಲ.
ಏನೋ ಅಂತಾರಲ್ಲ, ಏ ನಮಗಿಷ್ಟ ಆದವ್ರಿಗೆ ಏನೇ ಕಷ್ಟಪಟ್ಟಾದರೂ ಪರವಾಗಿಲ್ಲ ಮಾಡಿಕೊಡ್ತೀವಿ ಅಂತ, ಹಂಗಾಗಿದೆ ನನ್ನ ಕತೆ ಇವಾಗ. ಹಾಗಾಗಿ ಮಕ್ಕಳಿಗೆ ಮಾಡಿಕೊಡ್ಬೇಕಲ್ವ, ಹಾಗಾಗಿ ಸ್ಮೆಲ್ ಆದರೂ ಪರವಾಗಿಲ್ಲ ಅಂತ ಹೇಳ್ಕೊಟ್ಟು ಮಾಡಿಕೊಡ್ತಾಯಿದ್ದೀನಿ. ಇನ್ನು ಇದಕ್ಕೆ ಆಗಲೇ ಫ್ರೈ ಮಾಡಿರ್ತೀವಲ್ಲ, ಅದನ್ನೆಲ್ಲ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಇದ್ರ ಮೇಲೆ ಹಾಕ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಟೊಮೊಟೊ ಮತ್ತು ಈರುಳ್ಳಿ, ಬೇಕಂದರೆ ಸ್ವಲ್ಪ ಮತ್ತೆ ಸಾಸ್ ಹಾಕ್ಕೊಬೋದು. ಮಯೋನೈಸ್ ಇದ್ದರೆ ಮಯೋನೈಸ್ ಹಾಕ್ಕೊಬೋದು, ಅದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ. ನಾನು ಏನು ಬೇಡ ಅಂತ ಹೇಳ್ಬಿಟ್ಟು ಇಷ್ಟನ್ನೇ ಹಾಕ್ಕೊಂಡಿದ್ದೆ. ಎಗ್ ರೋಲು ರೆಡಿ ಆಗುತ್ತೆ. ಎಗ್ ಬೇಡ ಅಂತಂದರೆ ನಾರ್ಮಲ್ ಅದು ಹೇಗೆ ಎಲ್ಲ ಮಾಡಿದ್ವೋ ಅದೇ ಥರನೇ ಎಗ್ ಒಂದು ಹಾಕೋ ಹಾಗಿರಲ್ಲ ಅಷ್ಟೇ. ನನಗೆ ವೆಜ್ ರೋಲು, ಅವ್ರಿಗೆ ಎಗ್ ರೋಲ್ ರೆಡಿ ಆಯಿತು. ಓಕೆ, ಒಂದು ಟೈಮ್ಗೆ ಏನಾದರೂ ಬೇಕು ಅಂತ ಅನಿಸಿದರೆ ಈ ಥರ ಮಾಡಿಕೊಂಡ್ರೆ, ಲೈಟಾಗಿ ಬೇಕು ಅಂತ ಅನಿಸಿದರೆ ಈ ಥರ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಇವತ್ತಿನ ವೀಡಿಯೋ ಇದಿಷ್ಟು, ಮಾವಿನಕಾಯಿ ಚಟ್ನಿ ಮತ್ತು ಎಗ್ ರೋಲ್. ಸೊ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ವೀಡಿಯೋನ ಶೇರ್ ಮಾಡಿ ಮರಿಬೇಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.